ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಇಂದು ಬೀದರ್ ತಾಲೂಕಿನ ಚಟ್ನಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಹಲವು ಕಾಮಗಾರಿಗಳ ಬಗ್ಗೆ, ಅಲ್ಲಿ ಕಾಮಗಾರಿಯ ಏನು ಅದರಲ್ಲೇ ಏನು ಲೋಪವಿದೆ, ಎಷ್ಟೋ ಜನ ಕಾರ್ಮಿಕರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರ ಅಕೌಂಟ್ಗೆ ದುಡ್ಡು ಹೋಗಿಲ್ಲ, ಹಾಗೆ ನೀವು ಕಳಪೆ ಮಟ್ಟದ ಕಾಮಗಾರಿ ಮಾಡ್ತಾ ಇದ್ದೀರಿ ಎಂದು ಅಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಾಗ ಅಲ್ಲಿನ ಗ್ರಾಮಸ್ಥರ ಒಂದು ಉತ್ತರ ಯಾವ ತರ ಇತ್ತು ಅಂದ್ರೆ, ಅದಕ್ಕೆ ನಿಜಕ್ಕೂ ಪ್ರೂವ್ ಮಾಡಕ್ಕೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, PDO ಅಂದ್ರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮಸ್ಥರ ಹಾಗೂ ಒಂದು ಕಾರ್ಮಿಕರ ಒಂದು ಗುಂಪು ಅವರ ಮಧ್ಯೆ ಹಾಗೂ ಸಾಮಾಜಿಕ ಕಾರ್ಯಕರ್ತರ ಮಧ್ಯೆ ಹಾಗೂ ಕಾರ್ಯಕರ್ತರ ಏನು ಕಾರ್ಮಿಕರ ಮಧ್ಯೆ ಏನು ವಾಗ್ದಾಳಿ ನಡೆದಿದೆ ಎಂಬುದನ್ನು ನಿಮಗೆ ಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತೋರಿಸುವ ಒಂದು ತುಣುಕು ಪ್ರಯತ್ನ. ನೋಡ್ಕೊಂಡು ಬರೋಣ ಬನ್ನಿ.
ಸರ್, ಸರ್, ಫೋಟೋ. ಅಲ್ಲಿ ಹೋಗಿ ನೋಡಿಲ್ಲ ಈಗ.
ಕೆಲಸ ಮಾಡಿ
ಮತ್ತೆ ಎಲ್ಲರೂ ಸಣ್ಣ ಒಂದಿರ್ಗೇನೆ ನಾಲ್ಕು ಹಾವು ಪೂರ ಬಂದ.
ಮತ್ತೆ ನಾವು ಹಾವು ಬಂದ್ರೆ ಕೆಲಸ ಮಾಡಕ್ ಬಿಟ್ಟಿಲ್ಲ, ನಾವು ಕೆಲಸ ಕರೆಕ್ಟ್ ಮಾಡಿ ತೋರಿಸಿದೆವು. ಮತ್ತೆ ಅವತ್ತು ಜೈ ಬಂದಿರು, ನಮ್ಮ ಸಾಟಿ ಮಂದಿ ಲೇಬರ್ ಫೋಟೋ ತಕೊಂಡಾರ, ಜೈ ಬಂದಾರ, ಎಲ್ಲರೂ ಕರೆಕ್ಟಾಗಿ ಕೆಲಸ ಮಾಡ್ತಾರ. ನಮ್ಮ ಮೇಟಿ, ಈ ಮೇಟಿ ಕರೆಕ್ಟ್ ಕೆಲಸ ಮಾಡಿಸ್ತಾರ, ಇಲ್ಲಿ ಕರೆಕ್ಟ್ ಕೆಲಸ ಮಾಡ್ತಾರ. ನಾವು 60 ಮಂದಿ ಫೋಟೋ ಎಲ್ಲ ಲೈನಿಗೆ ನಿಂದಿಸ್ ತಕೊಂಡಾರ ನೋಡ್ರಿ ನಮ್ಮಲ್ಲಿ.
ನಿಮ್ಮ ಬ್ಯಾಗ್ ತಗೋರಿ. ಎಲ್ಲ ಪೂರಾ.
ಗೌಡ್ರಿಗೆ ಜವಾಬ್ದಾರಿ ಮಾಡ್ರಿ ಹೆಣ್ಮಕ್ಳಿಗೆ.
ನಂಬರ್ 6 ಅರ್ಜಿ ತಗೊಂಡ್ ಬಂದೇವಂದ್ರು ವಿತ್ ಇದು PDO ಇಲ್ಸಿನ ನಮಗೆ PDO signature ಮಾಡಿಸ್ತಾನ ನಮ್ಗೆ NMR ತೆಕ್ಕೊಡಲ್ಲ. PDO ಮೊದಲು PDO signature ತಗೊಂಡು, NMR ತಗೊಂಡು, ನಾವು ಮೇಟಿದವರಿಗೆ ಈಗ ಲೇಬರ್ಗೆಲ್ಲ ಎಷ್ಟು ಜನ ಲೇಬರ್ ಅರ ಅಷ್ಟು ಜನ ಲೇಬರ್ ಕರ್ಕೊಂಡು ಹೋಗಿ ನಾವು ಕರೆಕ್ಟ್ ಕೆಲಸ ಮಾಡಿಸ್ತೇವೆ. ನಮ್ಮಲ್ಲಿ ಇದ್ದಿನ ಲೇಬರು ಫಸ್ಟ್ ಪ್ಲೇಸ್ ಯಾವ್ದದ ಫೋಟೋ ತೆಕ್ಕೋತೇವೆ, ಕೆಲಸ ಮಾಡಿ ಫೋಟೋ ತೆಕ್ಕೋತೇವೆ. ಮತ್ತು ಇವ್ರಿಗೆ ಏನು ಭೀ ಏನರ ಇದಾದ್ರೆ ಭೀ ನಾವು ಕೆಲಸ ಕರೆಕ್ಟ್, ನೀವು ಇಷ್ಟದ ಒಂದು 10 ಬೈ 10 ಬೈ ಇದು 10 ಫೀಟ್ ಉದ್ದ, 1 ಫೀಟ್ ಗುಂಬ ಹೊಡಿ ಅಂತಂದ್ರೆ ಕರೆಕ್ಟ್ ಹೊಡಿತಾರೆ. ಹೊಡೆದು ಕೆಲಸ ಮಾಡ್ತಾರೆ. ಮತ್ತು ಒಂದು ದುಡ್ಡು ಭೀ ನಾ ಎಷ್ಟು ಕೆಲಸ ಮಾಡಿಸ್ತೀನಿ, ನಾ ಈಗ ಎಷ್ಟು ವರ್ಷ ಆಯ್ತು ಮೇಟಿಯಾಗಿ ಕೆಲಸ ಮಾಡ್ಲತ್ತೆ, ಅಷ್ಟು ವರ್ಷ ನಮ್ಮಲ್ಲಿ ಕರೆಕ್ಟಾಗಿ ಲೇಬರ್ ಬರ್ತಾರೆ. ಒಂದಿನ ಲೇಬರ್ ಬರ್ಲತ್ತ ನಾ ಅಬ್ಸೆಂಟ್ ಹಾಕಿ ನಾ ಹಂಗೇನು ಅವ್ರದ್ದು ಇದು ಮಾಡಿ, ಅವ್ರು ಕರೆಕ್ಟ್ ಕೆಲಸ ಮಾಡ್ಯಾರ, ಕರೆಕ್ಟು ಅವ್ರ ಅಕೌಂಟ್ಗೆ ದುಡ್ಡು ಹೋಗ್ಯಾವ, ನಾವು ಅಕೌಂಟ್ಗೆ ಕರೆಕ್ಟ್ ಯಾರ್ದು ಅಮೌಂಟ್ ಅವ್ರು ತಗೋತಾರ, ಕರೆಕ್ಟ್ ನಾವು ಕೆಲಸ ಮಾಡ್ತೇವೆ, ಕರೆಕ್ಟ್ ಅವ್ರಿಗೆ ಕೆಲ್ಸಕ್ಕೆ ನಾವು ಕರೆದು ಕೆಲಸ ಮಾಡಿಸ್ತೇವೆ ಸರ್.
ಯಾಕಂದ್ರ ಕಂಪ್ಲೇಂಟ್ ಹೆಂಗ್ ಹೊಂಟದಮ್ಮ, ನೀವೆಲ್ಲ ಕೆಲಸ ಮಾಡತ್ತೀರಿ, ನಿಮ್ಮ ಅಕೌಂಟಿಗೆ ದುಡ್ಡು ಹೊಂಟಿಲ್ಲ, ನಿಮ್ಮ ಕೆಲಸ ಮಾಡಿ ದುಡ್ಡು ಕೊಡ್ಲತ್ತಿಲ್ಲ ಅಂತ ಹೇಳತ್ತಾರ.
ನಾವು ಅಕೌಂಟಿಗೆ ದುಡ್ಡು ಹೊಂಟಾವ, ನಾವು ದುಡ್ಡು ಸ್ವಂತ ನಾವು ಬಂದು ಕಂಪ್ಲೇಂಟ್ ಮಾಡ್ಬೇಕು. ನಮ್ಮ ಅಕೌಂಟಿಗೆ ದುಡ್ಡು ಹೊಂಟವು, ನಮ್ಮ ಅಕೌಂಟಿಗೆ ದುಡ್ಡು ನಾವೇ ತಗೋತೇವ್ರಿ. ನಾವು ಯಾರಿಗೂ ಕೊಡೋದಿಲ್ಲ, ಯಾರಿಗಿಲ್ಲ ಸರ್.
ಯಾಕಂದ್ರೆ ಲೇಬರ್ಗಳಿಗೆ ಅನ್ಯಾಯ ಆಗ್ಲತ್ತದ ಅಂತ ಇಂಥವನ್ನು
ನಮ್ಮಲ್ಲೆಲ್ಲ ಲೇಬರಿಗೆ ಅನ್ಯಾಯ ನಾವು ಮಾಡಲೇವು. ನಮ್ಗೆ ಯಾರು ಪಂಚಾಯತ್ ಚೇರ್ಮನ್ ಆಗಲಿ ಯಾರಾಗಲಿ ನಮ್ಗೆ ಹಂಗ ಹಿಂಗ ಏನಂಬರ್. ಮತ್ತು ಅವ್ರ ಅಧ್ಯಕ್ಷ ಇದ್ದಿನ ಹಿಡಿದು ಮತ್ತು ಕರೆಕ್ಟ್ ಕರೆಕ್ಟ್ ಕೆಲಸ ಕೊಟ್ಟರು ನೋಡ್ರಿ. ನಾವು ಹೋದ ವರ್ಷ ಭೀ 100 ದಿನ ಕೆಲಸ ಮಾಡಿದೆ, ಮತ್ತು ಈ ವರ್ಷ ಭೀ ಕೆಲಸ ಇನ್ನ ನಮಗೆ ಮಾಡ್ಸೋಣದ ಅಂದ್ರೆ ಈ ವರ್ಷ ಭೀ ಕೆಲಸ ಮಾಡ. ಮೊನ್ನೆ ಮಳೆ ಭೀ ಹೊಂಟದಂದ್ರೆ ಅದಕ್ಕೆ ಕೆಲಸಕ್ಕೆ ತಡೆಗಟ್ಟಾರ ನಮಗೆ. ನಾವು ಕರೆಕ್ಟ್ ಕೆಲಸ ಮಾಡಿದೇವ್ರಿ.
ಈಗ 2 ವಾರ ಕೆಲಸ ಮಾಡಿದೆ ಮಾಡಿಸಿದ್ರಿ. ಎಲ್ಲ ನಮ್ಮಲ್ಲಿ ಎಲ್ಲ ಲೇಬರ್ಗಳೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ. ನಾವು NMR ತೆಗಿಯೋದಿದ್ರೆ ನಾವು PDO signature ಇಲ್ಲದೆ ನಾವು ಮಾಡ್ಸಲ್ಲ. ಅವರು ನಾವು ಸಿಗ್ನೇಚರ್ ಮಾಡ್ಕೊಟ್ಟು, ಅವ್ರು ಮಾಡಿಕೊಟ್ಟ ಮೇಲೆ ನಾವು NMR ತೆಗ್ಕೊಡ್ತಾರೆ. ನಾವು ಕರೆಕ್ಟ್ ಕೆಲಸ ಮಾಡಿಸಿದೆವು. ಮತ್ತು ಎಲ್ಲರೂ ಎಲ್ಲ ಲೇಬರ್ಗಳಿಗೆ ದುಡ್ಡು ಬಿದ್ದದ್ರಿ ಅಕೌಂಟಿಗೆ. ಯಾರ್ದು ಭೀ ತಡೆಗಟ್ಟಿಲ್ಲ. ಎಲ್ಲ ಕೆಲಸ ಏನು ಭೀ ಪ್ರಾಬ್ಲಮ್ ಇಲ್ರಿ ಪಂಚಾಯತ್ದಾಗ. ಯಾರು ಮೆಂಬರ್ ಆಗಲಿ ಯಾರು ಭೀ ಆಗಲಿ ನಮಗೆ ಯಾರು ಭೀ ಅಡೆತಡೆ ಮಾಡಿಲ್ಲ. ಒಳ್ಳೆ ಕೆಲಸ ಆಗಿದ್ರಿ. ಏನು
ಬರಬರಿ ನನ್ನ ಹೆಸರು ರತ್ನಮ್ಮ. ನಾವು ಬರಬರಿ ದಂಧೆ ಮಾಡಿದೆವು, ಬರಬರಿ ರೊಕ್ಕ ಕೊಟ್ಟರಿ. ಯಾರಿಗೂ ಏನು ಹಾನಿ ಇಲ್ಲ, ಏನಿಲ್ಲ.
ನೀವು ಎಷ್ಟು ಮಂದಿ ಕೆಲಸ ಮಾಡ್ತೀರಿ?
60 ಜನ ಸರ್ ನಮ್ಮಲ್ಲಿ, 60, 70.
ಹಾಂ, 60, 70 ಇದ್ದಾರೆ.
ಈಗ ಕಂಪ್ಲೇಂಟ್ ಕೊಟ್ರ ಏನಂತ ಅಂದ್ರೆ ನೀವು ಕೆಲಸನೇ ಮಾಡಿಲ್ಲ ಅಂತ ಕೊಟ್ರ.
ನಾವು ಮಾಡಿದ ದಂಧೆ ತೋರಿಸ್ತೇವೆ ನಾವು ಅವ್ರಿಗೆ. ಹಾಂ, ನಾವು ಏಟ್ ದಂಧೆ ಮಾಡಿದೇವೆ ಅವ್ರು ತೋರಿಸ್ತೇವೆ. ಬಂದು ನೋಡ್ಕೊಂಬರ್ರಕ ನಮ್ಮ ದುಡ್ಡು ನಮಗೆ ಬರಬರಿ ಬಂದವು. ಮತ್ತೆ ಯಾಕೆ ನಾವು ಕಂಪ್ಲೇಂಟ್ ಇಲ್ಲ, ಏನಿಲ್ಲ. ಯಾರ ಮೇಲೆ ಭೀ ಕೊಡೋದು ಬೇಡ, ತಕೊಂಬದ್ ಬೇಡ.
ಇಲ್ಲ, ಅವ್ರು ಬಂದು ಕೊಟ್ರಲ್ಲ ಈ ಕಂಪ್ಲೇಂಟ್?
ಹಾಂ, ಬಂದು ಕೊಟ್ರ ಬೇಕಂತ ಮಾಡ್ಯಾನವ.
ಹೆಂಗ?
ಹಾಂ, ಬೇಕಂತ ಮಾಡಿ ನಾವ. ನಮ್ಮ ಊರ್ದವಲ್ಲ ಏನಲ್ಲ, ಬೇರೆ ಊರ್ದವ ಬಂದು ಮಾಡೋಣ. ಯಾಕೆ ಬೂದರ್ದರ್ ಮಾಡಲಿ, ಬರ್ದ ಬದರ್ ಮಾಡಲಿ, ಹೊನ್ನಡರ್ ಮಾಡಲಿ, ಒಪ್ತೇವೆ ನಾವು. ಬೇರೆ ಊರ್ದವ ಯಾಕೆ ಬಂದು ನಮ್ಮ ಊರಿಗೆ ಮಾಡೋಣ?
ಇಲ್ಲ, ಅವ್ರು ಹೇಳತ್ತಾರೇವ, ಇಲ್ಲೆಲ್ಲ ಊರಾಗೆಲ್ಲ ಕೆಲಸ ಮಾಡ್ಲತ್ತಾರ, ಬರಬರೋ ಏನೋ ಮಾಡ್ಲತ್ತಿಲ್ಲ, ಖಾಲಿ ಮೇಟಿ ಎಲ್ಲ ಹಿಡ್ಕೊಂಡು ದುಡ್ಡು ತಗೊಲತ್ತಾರ, ಮನ್ಯಾಗ ಕೂಳತ್ತಾರ, ಎಲ್ಲಿ ಭೀ ಕೆಲಸ ಆಗಿಲ್ಲ. ಇಲ್ಲಿಗ ಈ ಚಟ್ನಿದಾಗ ಐದಾರು ಏಳು ಜಾಗದಲ್ಲಿ ಕೆಲಸ ನಡ್ದತ್ತ, ಕೆಲಸದಾಗ ಅಲ್ಲಿ ಏನೂ ಬರಬರ್ ಕೆಲಸ ಮಾಡಿಲ್ಲ ಅಂತ ಅವ್ರು ಹೇಳತ್ತಾರ. ನೀವೇನು ಹೇಳ್ತೀರಿ ಅದಕ್ಕೆ?
ನಾವು ಮಾಡಿದೇವು ಅಂತ ಹೇಳ್ತಿದ್ದೇವೆ. ನಾವು ಮಾಡಿದ ಜಾಗ ತೋರಿಸ್ತೇವೆ, ಬಂದು ನೋಡಲ್ರಿ ಅವ್ರು. ಸರಿನಾ? ಮೇಡಮ್ ಅವ್ರು ಬಂದಿರ್ರಿ, ನಾವು ತೋರಿಸಿದೇವು ಜಾಗ, ನೋಡ್ಯಾರ ಹೋಗ್ಯಾರ, ಓಕೆ ಅಂದಾರ.
ಏನಂದ್ರೆ ಮತ್ತೆ ಮೇಡಮ್ ಅವ್ರು?
ಮಾಡಿದ ದಂಧೆ ತೊಗೊಂಡಿರ್ ದುಡ್ಡು ಅಂದಾರ. ಕರೆ ಮತ್ತೆ ಇದಕ್ಕೇನದ?
ಚಟ್ನಳ್ಳಿ ಇಂದು ಕೂಲಿ ಕಾರ್ಮಿಕರ ಮೇಲೆ ಏನು ಕಂಪ್ಲೇಂಟ್ ಕೊಟ್ಟಿದ್ರು, ಚಟ್ನಳ್ಳಿ ವೀಕ್ಷಣೆ ಮಾಡಲು ಬಂದಂಥ ಅಧಿಕಾರಿಗಳು ಎದುರು ಕೂಲಿ ಕಾರ್ಮಿಕರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿರುತ್ತಾರೆ. ಬಂದಂಥ ಅಧಿಕಾರಿಗಳು ಜಾಗಗಳನ್ನು ವೀಕ್ಷಣೆ ಮಾಡಿದಾಗ ಯಾವುದೇ ರೀತಿಯ ಅವ್ಯವಹಾರ ನಡೆದಿರುವುದು ಕಂಡು ಬಂದಿರುವುದಿಲ್ಲ. ವಿನಾಕಾರಣ ನಮ್ಮ ಪಂಚಾಯತಿ ತಾಲೂಕಲ್ಲೇ ಒಳ್ಳೆ ಕೆಲಸ ಮಾಡುತ್ತಿರುವುದರಿಂದ ಬೇರೆ ಬೇರೆ ವ್ಯಕ್ತಿಗಳು ಈ ರೀತಿ ನಮಗೆ ತಕಲೀಫು ಕೊಡ್ತಾ ಇದ್ದಾರೆ. ಮುಂದೆ ಒಳ್ಳೆ ಕೆಲಸ ಮಾಡಲು ತಾವೆಲ್ಲರೂ ಅನುಕೂಲ ಮಾಡಿಕೊಡಬೇಕು, ವಿನಾಕಾರಣ ಕೊಡಬಾರದೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ರೆಡ್ಡಿ, ಚಟ್ನಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಿದ್ದು. ಯಾವುದೋ ಒಂದು ಅಮ್ಲಾಪುರದವ್ರ ಒಬ್ಬ ವ್ಯಕ್ತಿ ಅವರು MGNRGದು ಏನದ ಅಂದ್ರೆ ಅವ್ಯವಹಾರ ಆಗ್ಯದ, ಲೇಬರ್ ಪೇಮೆಂಟ್ ಹಾಕಿರೋ ಲೇಬರ್ ಪೇಮೆಂಟ್ ಭೀ ನೀವೇ ತಿನ್ನಕ್ಕಿರಿ ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿರು. ಅದಕ್ಕೆ ತಾಲೂಕಾ ಪಂಚಾಯತ್ AD ಅವರು, ಕೃಷಿ ಅಧಿಕಾರಿದು AD ಅವರು ಮತ್ತು PDO ಎಲ್ಲ ಬಂದು ನಂತರ ಕಾಮಗಾರಿ ವೀಕ್ಷಣೆ ಮಾಡ್ಯಾರ. ಸ್ಪಾಟ್ ಮೇಲೆ ಹೋಗ್ಯಾರ. ಸ್ಪಾಟ್ ಮೇಲೆ ಹೋಗಿ ಎಲ್ಲ ಏನು ಭೀ ಕಾಮಗಾರಿ ಚೆಕಪ್ ಮಾಡಿದ್ರೆ ಏನು ಭೀ ಅವ್ಯವಹಾರ ಕಂಡು ಬಂದಿಲ್ಲ. ಖುದ್ದು ಲೇಬರ್ಸ್ ಪೇಮೆಂಟ್ ಏನದ, ಲೇಬರ್ ಯಾರು ವರ್ಕ್ ಮಾಡ್ಯಾರ ಅವ್ರೇನೋ ನಮಗೆಲ್ಲ ಎಲ್ಲ ದುಡ್ಡು ಕರೆಕ್ಟ್ ಮುಟ್ಟ್ಯದ. ಇದು ಯಾರು ಕೊಟ್ಟಾರ? ನಮ್ಮ ಕೆಲಸ ಕೊಟ್ಟು ಕೊಡಲ್ಲ ಹೊಂಟ್ರ, ನಮ್ಮ ಕೆಲಸ ಕೊಟ್ಟು ಲೇಬರ್ ಪೇಮೆಂಟ್ ಕೊಟ್ಟಿಲ್ಲ ಅಂದ್ರೆ ನಾವು ಖುದ್ದು ಗ್ರಾಮ ಪಂಚಾಯತ್ ಕಂಪ್ಲೇಂಟ್ ಕೊಡ್ತಿದ್ದೇವೆ ನಾವು. ನಮ್ದು ಎಲ್ಲ ಕರೆಕ್ಟ್ ಅದ, ನಮ್ದೆಲ್ಲ ದುಡ್ಡು ಹೊಂಟದ, ಎಲ್ಲದ. ನಮ್ದು ಚಟ್ನಳ್ಳಿ ಗ್ರಾಮ ಪಂಚಾಯತ್ಗೆ ಏನದ ಅಂದ್ರೆ ಒಂದು ಬದಲಾವ ಮಾಡಬೇಕು ಅಂಬೋದು ಈ ಉದ್ದೇಶದಿಂದ ಅವ್ರು ಏನದ, ಅವ್ರು ಅಮಲಾಪುರದವ್ರು ಯಾರೋ ಒಂದು ವ್ಯಕ್ತಿ ಏನದ ಅಂದ್ರೆ ಕಂಪ್ಲೇಂಟ್ ಕೊಟ್ಟಾರ. ಯಾರು ಕಂಪ್ಲೇಂಟ್ ಕೊಟ್ಟಾರ ಅವರಿಗೆ ಪ್ಲೇಸ್ ಖುನ ಇಲ್ಲ. ಇವ್ರು ನಮ್ಮ ಚಟ್ನಳ್ಳಿದು, ಬುದೇರ, ಬಡದಾಬಾದ್, ಹೊನ್ನಡ್ಡಿ ಈ ನಾಲ್ಕು ಊರ ಎಲ್ಲಿ ಕೆಲಸ ನಡೆದ ಆ ಪ್ಲೇಸೇ ಆ ಕಂಪ್ಲೇಂಟ್ ಕೊಟ್ಟ ವ್ಯಕ್ತಿ ಖುನ ಇಲ್ಲ. ಅವ್ರ ಮೇಲಧಿಕಾರಿ ಅವ್ರು ಇವತ್ತು ಏನದ ಅಂದ್ರೆ ವೀಕ್ಷಣೆ ಮಾಡ್ಲಾಕ ಬಂದವರು ಅವ್ರು ಅಂದ್ರು, "ನೀವು ನಡೀರಪ್ಪ, ಎಲ್ಲಿ ಕಂಪ್ಲೇಂಟ್, ನೀವು ಎಲ್ಲಿ ಅವ್ಯವಹಾರ ಆಗ್ಯದ, ನೀ ಎಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದು ಅದು ಪ್ಲೇಸ್ ತೋರ್ಸಕ್ ನಡಿ" ಅಂತ ಅವ್ರಿಗೆ ಇವತ್ತು ಕ್ವಶನ್ ಮಾಡಿದ್ರು. ಇಲ್ಲ ಸರ್, ನನಗೆ ಕಂಪ್ಲೇಂಟ್ ಕೊಟ್ಟಿ ಅದು ನಂಗೆ ಪ್ಲೇಸ್ ಖುನ ಇಲ್ಲ, ನಾ ನಾಳೆ ಬರ್ತೆ, ನಾಡ್ದಿಗೆ ಬರ್ತೆ ಅದು ಅಂತ ಅಲತ್ತಿರು. ಅಂದ್ರೆ ಹಂಗಿಲ್ಲಪ್ಪ, ನೀವು ಪ್ಲೇಸ್ ಇಷ್ಟು ಬೈ ಇಷ್ಟು ತೆಗ್ ಹೊಡಿಬೇಕು, ಇಷ್ಟು ಬೈ ಹೊಡೆದಿಲ್ಲ ಸರ್, ಈಗ ಕಮ್ ತೆಗ್ ಹೊಡೆದಾರೆ, ಇದು ಪ್ಲೇಸಾಗ ಇದು ಅವ್ಯವಹಾರ ಆಗಿದೆ, ನೀವು ಕೊಟ್ಟಿದ್ರಿ, ಜಾಗ ತೋರ್ಸಕ್ ನಡಿ ಅಂತ ಅಂದ್ರೆ ಇವತ್ತೇನದ ನಾನು ನಾಳೆ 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 ಬರ್ತೇನೆ, ನಾಡ್ದಿ ಬರ್ತೇನೆ ಅಂತ ಹಾರ್ಕಿ ಉತ್ತರ ಕೊಟ್ಟು ಅವ್ರು ಕಂಪ್ಲೇಂಟ್ ಕೊಟ್ಟರು. ಖುದ್ದು ಅವ್ರ ಸ್ವ ಇಚ್ಛೆಲಿಂದ ಅವ್ರ ಮನೆ ಕಡೆ ಹೋಗ್ಯಾರ. ಈಗ ನಮ್ದು ಯಾವ ಗ್ರಾಮ ಪಂಚಾಯತ್ದಾಗ PDO ಆಯಿತು, ಅಧ್ಯಕ್ಷ, ಉಪಾಧ್ಯಕ್ಷ, ಮೆಂಬರ್ಸ್ ಯಾರು ರಿಯಲ್ 1 ರೂಪಾಯಿ ತೆಗಿಯಂಗಿಲ್ಲ. ನಾವು ಜನರು ಸೇವೆ ಮಾಡ್ರಿ ಅಂತ ಬಂದಿದ್ದೆವು. ನಮ್ಗೇನು 10 ರೂಪಾಯಿ ಬೇಕಾಗಿಲ್ಲ. ಯಾವ್ದು 20 ಮೆಂಬರ್ಗೆ ಹೋದಾಗ ಯಾರು 1 ರೂಪಾಯಿ ತಿಂಬರಿಲ್ಲ. ಯಾರೋ ಅಧ್ಯಕ್ಷರ ಮಗ ಬಂದು ಗುಂಡ ಮಾಡ್ಯಾನ, ಮೆಂಬರ್ ಮಗ ಬಂದು ಗುಂಡ ಮಾಡ್ಯಾನ, ಉಪಾಧ್ಯಕ್ಷರು ಮಗ ಬಂದು ಗುಂಡಗಿರಿ ಮಾಡ್ಯಾನ ಅಂತ ಬರ್ದಾರ. ಇವತ್ತು ಯಾವುದೋ ಸಮಾಜದ ಹೆಸರು ಹಾಕ್ಯಾರ. ಎಲ್ಲ ಅಧ್ಯಕ್ಷರು ಕುರುಬರೇ, ಮೆಂಬರ್ ಕುರುಬರೇ, PDO ಕುರುಬರೇ, ಮ್ಯಾಲಿನ ತಾಲೂಕಾ ಆಫೀಸರ್ ಕುರುಬರೇ, ಎಲ್ಲರೂ ಕಲ್ತಿ ಹಿಂಗೆ ಮಾಡ್ಯಾರ ಅಂತೇಳಿ ಒಂದು ಸಮಾಜ ಮೇಲೆ ಏನದಂದ್ರೆ ಅವರು ಹೇಳ್ಯಾರ. ಅದು ಹೇಳೋದು ಖಂಡನೆ ಅದ. ಒಂದು ಆಫೀಸರ್ ಅದ, ಒಣ ರೆಡ್ಡಿಯರಿಗೆ ನೌಕರಿ ಆಗ್ಬೇಕು, ಒಂದು ಯಾರೋ ಒಣ ಮುಸ್ಲಿಮರಿಗೆ ನೌಕರಿ ಆಗ್ಬೇಕಂತ ಏನಿಲ್ಲ ಸರ್. ಯಾರು ಇದ ಅವರು ನೌಕರಿ ಅದ, ಅವ್ರು ಡ್ಯೂಟಿ ಮಾಡ್ತಾರೆ. ಯಾರು ಗೆದ್ದು ಬಂದ್ರೆ ಅವ್ರು ಕೆಲಸ ಅವ್ರು ಮಾಡ್ತಾರೆ. ಎಲ್ಲರೂ ಒಂದೇ ಸಮಾಜದವ್ರು ಮೆಂಬರ್ ಆಗ್ಬೇಕಂತಿಲ್ಲ. ಹಾಗೆ ಅಧ್ಯಕ್ಷ ಉಪಾಧ್ಯಕ್ಷ ಇದು ಇತ್ತು, ಅವ್ರು ಬಂದವ್ರು ಮಾಡ್ಯಾರ. ಯಾರು ಅಧ್ಯಕ್ಷರ ಮಗ ಬೇಲಿ ವರ್ಕ್ ಮಾಡತ್ತಿಲ್ಲ, ಕಂಪ್ಯೂಟರ್ ಕೆಲಸ ಕಂಪ್ಯೂಟರ್ದಾಗ ಮಾಡತ್ತಾರ, PDO ಕೆಲಸ PDO ಮಾಡತ್ತಾರ. ಇನ್ನೊಂದು ಹೇಳಿದ್ರು, ಯಾರು ಹನುಮಂತರಾವ್ PDO ಬಂದ್ಮೇಲೆ ಅವ್ಯವಹಾರ ಆಗಿದೆ ಅಂತ ಅವ್ರು ಕಂಪ್ಲೇಂಟ್ದಾಗ ಮೆನ್ಷನ್ ಮಾಡ್ಯಾರ. ಆ ಮೆನ್ಷನ್ ಮಾಡಿದ್ರೆ ನಾನು ಕೇಳಿದ್ರೆ ನಾ ಆನ್ಸರ್ ಕೊಟ್ಟೆ. ಹನುಮಂತರಾವ್ PDO ಅಂಬರು ಬಂದು 2 ತಿಂಗಳಾಯ್ತು. ಇದು ವರ್ಕ್ ನಡೆದು ಒಂದು 6 ತಿಂಗಳ ಪೈಲಕ್ಕೆ ವರ್ಕ್ ಆಗಿದ್ದಾರೆ. ಇದು 6 ತಿಂಗಳ ಪೈಲೆ ವರ್ಕ್ ಆಗ್ಯದ, ವರ್ಷ ಆಗ್ಲಕ್ಕ ಹೊಂಟದ ವರ್ಕ್ ಆಗಿ. ಈಗ ಹನುಮಂತರಾವ್ PDO ಮನ್ ಬಂದಾರಿ, 2 ತಿಂಗಳಾಯ್ತು. ಇದು ಇಲ್ಲೇ ಫಾಲ್ಸ್ ಆಯ್ತು ಅವ್ರ ಕಂಪ್ಲೇಂಟ್.
ಅದಕ್ಕೆ ನಾ ಏನದ ಅಂದ್ರೆ ಅದು ಅವ್ರಿಗೆ ಕ್ವಶನ್ ಹಾಕಿದ್ರು ಎಡಿ ಅವರು, ತಾಲೂಕಾ ಎಡಿ ಅವರು ಹಾಕಿದ್ರೆ ಆ ಕ್ವಶನ್ಗೆ ನಾ ಆನ್ಸರ್ ಕೊಟ್ಟಿನಿ. ಅವ್ರು ಅಲ್ಲೇ ಅಂದ್ರೆ ಫಾಲ್ಸ್ ಆಗಿದೆ ಅವ್ರು ಕಂಪ್ಲೇಂಟ್. ನಮ್ಮ ಗ್ರಾಮ ಪಂಚಾಯತಿಲಿ ನಾ ಏನದ ಅಂದ್ರೆ ಇಷ್ಟು ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ಯಾರು ಯಾವ ಪಬ್ಲಿಕ್ ಯಾರಿಗೆ ಜನರಿಗೆ ಭೀ ಒಂದು ಇನ್ನತಕ್ ಭೀ ಇಲ್ಲೆಲ್ಲ ಹರ ಕೂಲಿ ಕೆಲಸ, ನರೇಗಾ ಕೆಲಸ ಮಾಡಿದವ್ರು ಹರ ಮೇಟಿ ಹರ, ಅವ್ರಿಗೆ ಭೀ ಕೇಳ್ರಿ. ಖುದ್ದು ಮೇಟಿನೇ ಏನದ ಅಂದ್ರೆ ಲೇಬರ್ ಕೆಲಸ ಮಾಡಿದವರು ನಮ್ಗೆ ರೊಕ್ಕ ಬರಲ್ಲ ಹೊಂಟದ ಅಂದ್ರೆ ಖುದ್ದು ಅವ್ರು ಕಂಪ್ಲೇಂಟ್ ಕೊಡ್ತಾರೆ, ಗ್ರಾಮ ಪಂಚಾಯತ್ ವಿಸಿಟ್ ಮಾಡ್ತಾರೆ. ಇನ್ನ ತನಕ ಕಂಪ್ಲೇಂಟ್ ತಗೊಂಡು ಒಬ್ಬ ಕೂಲಿ ಕಾರ್ಮಿಕರು ಬಂದಿಲ್ರಿ ಇಲ್ಲಿ. ಅಷ್ಟು ಸ್ಮೂತ್ ನಡ್ದ. ನಮ್ಮ ಚಟ್ನಳ್ಳಿದಾಗ ಬ್ಲಾಕ್ 2ದಾಗ 40 ವರ್ಷ ಆಯ್ತು. ನಾನು 48 ಉಮರ್ ಅದ ನಂದು. 48 ವರ್ಷದಿಂದ ಒಂದು ಡ್ರೈನ್ ಇದ್ದಿಲ್ಲ ಅಲ್ಲಿ. ಪೂರಾ 100% ಎಲ್ಲಿ ಭೀ 10 ಫೀಟ್ ಬಿಡಲ್ದಾನೆ CC drain ಮಾಡಿದೆವು. ನಮ್ದು ಜಿಲ್ಲಾದ CEO sir ಭೀ ಬಂದಿರು, ಅವ್ರು ವೀಕ್ಷಣೆ ಮಾಡ್ಯಾರ. ನಿಮ್ಮ ತಾಲೂಕದ ಚಟ್ನಳ್ಳಿದಾಗ ಏನದ ಅಂದ್ರೆ ಗ್ರಾಮ ಪಂಚಾಯತ್ ಬೆಸ್ಟ್ ಕೆಲಸ ಮಾಡ್ಕೊಂಡ್ರಿ, ಇನ್ನ ಇನ್ನ ಏನಾರ ನಿಮ್ದು ಅನ್ನ ಕೆಲಸ ಮಾಡ್ಕೊರಿ ಅಂತೇಳಿ ನಮ್ಮ ಅಧ್ಯಕ್ಷರಿಗೆ, ನಮ್ಮ PDO ಅವರಿಗೆ ಏನಾರ ಭರೋಸೆ ಕೊಟ್ಟು ಹೋಗ್ಯಾರ. ಇದು ಏನು ಅಂಥದ್ದು ಅವ್ಯವಹಾರ ಇಲ್ಲ, ಬೇಕಂತ ಏನೋ ಕೊಡ್ತಾರೇನೋ ಅಂತೇಳಿ ಅವ್ರ ವಿಚಾರ ಕಂಪ್ಲೇಂಟ್ ಹಾಕದ, ಕಂಪ್ಲೇಂಟ್ ಹಾಕ್ಲಕ್ ಹಾಕದ ಹಾಕ್ಬೋದು, ಕರ್ನಾಟಕ ತುಂಬ ಹೋಗಿ ಹಾಕಲ್ಯಾಕ. ಬಟ್ ಒಂದು ಏನೋ ನಾವು ನೋಡ್ಬೇಕ್ರಿ, ಪ್ರೂವ್ ಆಗ್ಬೇಕು, ಪ್ರೂವ್ ಇರ್ಬೇಕು. ಇವ್ರು ಏನು ಮಾಡ್ಯಾರ, 10 ಬೈ 10 ತೆಗ್ ಹೊಡೆದ, ಅಲ್ಲಿ 5 ಫೀಟ್ ಹೊಡೆದಾರ, 2 ಫೀಟ್ ಹೊಡೆದಾರ ಅಂದ್ರೆ ನೀವು ನೋಡಿ ಖುದ್ದು ಪ್ಲೇಸ್ ನೋಡಿ ನಾವು ಕಂಪ್ಲೇಂಟ್ ಕೊಡ್ಬೇಕು. ಏನೋ ತೆಗ್ ಹೊಡೆದಿದ್ದೋ ಎಲ್ಲೋ ಇವ್ರು ಕಂಪ್ಲೇಂಟ್ ಕೊಡ ಅಲ್ಲಿಂದಾಗ ನೋಡ್ಯಾರಂತ ಪ್ರಿಂಟ್ ಕಂಪ್ಲೇಂಟ್ ಕೊಟ್ರಂತ ಅಲ್ಲಿಂದಾಗ ದುನಿಯಾದ ಬರ್ತಾವ. ಅದಕ್ಕೆ
ನೀರು ತೋಲ್ ಬಂದೀವಿ ಸರ್.
ಯಾರ ಮೇಟಿ ಅಲ್ರಿ? ಎಲ್ಲಿಂದ ಎಲ್ಲಿ ಮಾಡಿದ್ಯಪ್ಪ ಇದು? ಮೊಬೈಲ್ದಾಗ ಫೋಟೋ ಇದ್ರು. ಆಯ್ತು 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 ಆಯ್ತು, ಸರಿ, ಸಮಾಧಾನ ಇರ್ಲಿ ನೀವು.
ಕೆಲಸ ಆಗೋದು ನೋಡಿ ಅವ್ರಿಗೆ ಹೊಟ್ಟೆ
ನೀವು ಫೋಟೋಗಳನ್ನ ಜರ ಪ್ರಿಂಟ್ ತೆಗೆದು ಅದು.
ಒಂದು ಸೈಟಿಗೆ ಮಿನಿಮಮ್ 10, 15, 15, 16 ಫೋಟೋಗಳು ಅವ ರೀ. ಅಲ್ಲಿ ಗಂಡಿಗಳು ಅವ ನೋಡ್ರಿ ಮೇಡಮ್, ಮುಂದಕ್ಕೆ ಮುಂದಕ್ಕೆ ಹೋದ್ರ.
ದೊಡ್ಡ ಗಿಡ ನೋಡ್ರಿ, ದೊಡ್ಡ ಗಿಡ. ಅದೇ ಅದೇ ಝಾಡ್.
ಮುಳ್ಳಿ ಗಿಡ. ನಾಲ.
ಎಲ್ಲರಿಗೂ ನಿಂದಿರ್ಸಿದ್ದೀರಿ. ಗ್ರೂಪ್ ಫೋಟೋ ತಗೋಬೇಕಂತ.
ಅಲ್ಲೊಂದು ಇಲ್ಲೊಂದು
ಅದು ನೋಡ್ದೆ ಅಂದ್ರೆ ಈ ಕಡೆ ಅಲ್ಲಿಂದ ಕಿಲ್ಲಿಂದ ಅದ.
ಹಾಂ, ಅಲ್ಲಿಂದ ಅದ್ರಿ ಮುಂದೆ. ಅಂದ್ರೆ ಎಲ್ಲ ಒಟ್ಟು ಗ್ರೂಪ್ ಫೋಟೋ ಬೇಕಾದ್ರೆ ಸೈಡಿಂದ ಎಲ್ಲರೂ ತಗೊಂಡು ಇಲ್ಲಿ ಅಲ್ಲಿ ಬೇಕಾದ್ರೆ ನೋಡಿ ಮೇಡಮ್, ಪೂರ ಅಲ್ಲಿ ಹಳ್ಳದಿಂದ.
ಬರೀ ಇದ್ರ ಮೇಲೆ ತಗೊಂಡೆ ಯಾರೋ ಹೇಳಿ.
ಅದು ಬೇಲಿ ಹಿಂದೆ ಅದ ನೋಡಿ.
ಈ ಕಡೆ ಬಾ ಸರ್, ಇಲ್ಲಿ ಬಾ.
ಅದು ಗ್ರೂಪ್ ಫೋಟೋ ಇತ್ತು ಒಂದು.
ಯಾವ್ದೆಲ್ಲ ಒಂದ್ ಸ್ವಲ್ಪ GPS photo print ತೆಗ್ಸಿಡ್ರಿ.
ತೆಗ್ಸ್ತೀನಿ ಮೇಡಮ್.
ಮೆಟೀರಿಯಲ್ ಬಿಡಿ ಇಲ್ರಿ.
ಸರ್ ಬರ್ರಿ.
ಆಗಿದ್ರೆ ಬರೀ
ಅವ್ರು ಹೊಡೆದು ಸರ್ ಭಾಗ ಭಾಗಿದ ಹೋದ್ರು.
ಫೋನ್ ಹಚ್ತೀರಿ ಅದಕ್ಕೆ.
ಇಲ್ಲಿ ಸೈಡ್ ಅದ ಸರ್, ಬುದೇರದಾಗ ಹೋಗಿ ನಿಂತ್ರಿ ಅದಕ್ಕೆ ಬರ್ತದೆ.
ಏನ್ ನೋಡ್ತಿ ನೋಡ್ಲಕ್ ಬರ್ತದೆ.
ಲೇಬರ್ ಪ್ರತಿಯೊಬ್ಬರು
ಅಪ್ ಟು ಡೇಟ್ GPS ಅದ ರೀ, ಹಂಗೇನಿಲ್ಲ.
ಒಳಗೆ ಇಡ್ಬೇಕು ಹೆಸರು ಪೂರ ಎಲ್ಲ ಕ್ಲಿಯರ್.
ಇಲ್ಲೇ ಒಂದು ಪೇಪರ್ನವರು ಜಿಲ್ಲಾ ಪಂಚಾಯತ್
ನಾವು ಸಿರ್ಫ್ ಶ್ರೀಗಂಧ ಗಿಡ ಹಚ್ಚಿದ್ ನೋಡ್ರಿ.
ನಾ ಹೋಗೋತನ ನೀವು ಜರ ಬರ್ತೀರಿ.
ನೀವು ಮಾತಾಡಂದ್ರೆ ಅರ್ಥ
ಮೇಡಮ್ ಇಲ್ಲಿ ಬರುತ್ತೆ 40 40 ಮಂದಿ, 35, 45 ಮಂದಿ, ಅಷ್ಟು ಮಂದಿ. ಈ ಫೈಲಿನ ಫೋಟೋಸ್ನ ಅವಣ ಮೇಡಮ್.
ಫೋಟೋಸ್.
ಇಲ್ಲ, ನೋಡಿ ನೋಡಿ, ಕಲರ್ ಫೋಟೋ ಅವ, ಫೈಲಿಗೆಲ್ಲ ಹಚ್ಚಿಟ್ಟಿದಾವ. ಆ ಫೈಲಿಗೆ ಮೇಂಟೈನ್ ಮಾಡಿ ಫೋಟೋ.
ಇಲ್ಲ, ನೀಟ್ ಮಾಡ್ಬೇಕ್ರಿ. ಏನ್ ಸಂಗಟ ಒಯ್ಯದ ಹೇಳ್ರಿ ನೀವು, ಹೆಸರು ಖರಾಬ್ ಆದ್ಮೇಲೆ.
ಕುರ್ಬನೆ ಇವಾಗ ಕುರ್ಬನೆ ಅಂತ ಹೇಳಿ.
ಆಯ್ತಾಯ್ತು, ಟೆಂಪ್ರರಿ ಇರ್ತಾವ ಅವೆಲ್ಲ.
ಇಲ್ಲ ಇಲ್ರಿ ಮೇಡಮ್, ಇದ್ರೊಳಗೆ ಮೆನ್ಷನ್ ಆಗ್ಯದ್ರಿ, ಮಾಡ್ಯಾರ್ರಿ ಅವರು, ಕಂಪ್ಲೇಂಟ್ ಬರ್ತಾರ ಆಲ್ರೆಡಿ.
ಮೆನ್ಷನ್ ಮಾಡ್ಕೊಡೋದು. ಮತ್ತೆ ಇಲ್ಲಿ ಈ ಏರಿಯಾದಾಗ
ನಾವಿದ್ದೇ ಇರೋದಾಗ ಇದು.
ಕಿ ಹೊಲ್ದ ಕ್ಯೂರ್ಯಾರ ಈಗ ನಸೀರ್ ಭಾಯ್ ಇದ್ರ ಇದ್ರ ನಸೀರ್ ಭಾಯ್.
ಹೇಳಿ, ಏನದ ನಿಮ್ಮ ಮಾತು? ಅವ್ರು ಹೇಳ್ತಾರೆ ಬಿಡ್ರಿ, ಅವ್ರು ಕಂಪ್ಲೇಂಟ್
ಮಾಡ್ಯಾರ ಮೇಡಮ್, ನೀರು ನಡೆದು ಸರಿಯಾಗಿ ಸರಿಯಾಗಿ ನೀರು ನಡೆದ ಕೆಲಸ ಆದ ಕಡೆಂದು ಒಳ್ಳೇದಾಗ್ಯದೆಲ್ಲ ಮೇಡಮ್.
ಕಂಪ್ಲೇಂಟ್ ಮಾಡ್ಯಾರಲ್ಲ, ಅದಕ್ಕೇನಂತ್ರಿ ಮತ್ತೆ?
ಕೆಲಸ ಇಲ್ಲ ಆಗ್ಯದ ಮೇಡಮ್, ಕಂಪ್ಲೇಂಟ್ ಮಾಡ್ಯಾರ, ಕೆಲಸ ಆಗ್ಯದ.
ಕೆಲಸ ಮಾಡೋದು ನೋಡಿರಿ ನೀವು?
ಹಾ, ನಾ ಇಲ್ಲೇ ಇದ್ದು ಮೇಡಮ್.
ಅವ್ರ ಪಂಚಾಯತ್ ಮೆಂಬರ್ ಬೇರೆ.
ಈ ನೀರು ಹಳ್ಳ ತೆಗಲ್ಕ ಬೈದೆ, ಈ ಹೊಲ ಈಗ ಹಳ್ಳ ತೆಗೆದ ನೀರು.
ಭಾಳ ತುಂಬಿಡೈತ್ರಿ.
ಇವೆಲ್ಲ ಬಾಕ್ಸ್ ಬಾಕ್ಸ್ ಅದೇ ಇರ್ತದೆ.
ಬಾಕ್ಸ್ ಅದ ಸರ್.
ಕೆಲಸ ಮಾಡಿದ್ದೆ.
ಇಲ್ಲಿ ಅಲ್ಲಿ ಮುಂದೆ.
ಈಗ ನಾವು ನೋಡ್ದೇವ್ ಮೇಡಮ್, ಅದೇ ಹಳ್ಳದ್ರಿ ಇದು.
ಇದು ಚಟ್ನಿ ಸರ್ ನಂಬರ್ 8.
ಮಿರ್ಜಾಪುರಲ್ಲಿ ಜಾಯಿನ್ ಆಗ್ತದಲ್ಲ, ಅಲ್ಲೊಂದ್ ದೊಡ್ಡ ಹಳ್ಳ ಅದಲ್ಲ, ಅಲ್ಲೇನು ವರ್ಕ್ ಆಗಿಲ್ಲ?
ಆಗಿಲ್ಲ ಮೇಡಮ್.
ಇಲ್ಲ, ಅದು ಸಾತೋಡಿ ಬರ್ತಾರೆ.
ಇಲ್ಲ ಇಲ್ಲ, ಕಿವಿ ಹೇಳ್ತಾರೆ ಇಲ್ಲಿ.
ಇಲ್ಲ, ಮಲ್ಲಪ್ಪಲ್ಲಿ ಕೆಲಸ ಮಾಡ್ಸಿರಲ್ಲ.
ರಸ್ತೆ ಬಂದೇ ಆಗೋಯ್ತಿತ್ರಿ. ಕೆಲಸ ಆಗ್ಯಾವ್ರಿ ಸಡ್ಡೆ.
ಬೇಕನ್ ಮಾಡಿದ ಸರ್ ಕೆಲಸದ ಏನ್ ಬಿ ಪ್ರಾಬ್ಲಮ್.
ಅಲ್ಲದಿಲ್ಲ ಬಿಲ್ಲಲ್ಲ ಯಾವ
ನೀವು ಕಾಣಿಸ್ತಾವ್ರಿ, ಅಲ್ಲಿ ಕರ್ಕೊಂಡು ಹೋಗ್ರಿ. ಹಂಗೆ ಅನುಮಾನ ಇದ್ದ.
ಅವ್ರು ಈ ತರ ವಜ್ಜಿ ಇದ್ರು ಇಷ್ಟು ಜನ ಎಲ್ಲ ಯಾಕೆ ಅವ್ರ ಕಡೆಯಿಂದ ಮಾತಾಡ್ತಾರೆ ಮೇಡಮ್? ಇದು ಬುಧೇರ ಶಿವಾರಿ ಬರ್ತದೆ.
ಇದು ಚಟ್ನಳ್ಳಿ, ಚಟ್ನಳ್ಳಿ ಅದ್ರಿ ಸಾಬ್ರೆ.
ಇದು ಚಟ್ನಳ್ಳಿ ಏನು? ಆ ಕಡೆ ನಮ್ಮ ಬುಧೇರ ಶಿವಾರಿ.
ನಿಮ್ಮ ಶೇರಿ ಬಾಯಿ ತಗ ಚಟ್ನಳ್ಳಿದಾಗ ನೋಡಿ.
ಅವ್ರು ಬುದ್ಧಿರೋದೇ ಹೇಳತ್ತಾರ ಅಲ್ಲೇ.
ಸರ್, ಇದ್ರಾಗ ಎರಡು ಸೈಟ್ ಮುಗಿದು ಇದು ಬೋದೇರಿ ಯಾರ್ಯಾರು ಕೆಲಸ ಮಾಡಿಲ್ಲ.
ಒಟ್ಟು ಏಳು ಕಂಪ್ಲೇಂಟ್ ಮಾಡ್ಯಾರ.
ಅಲ್ಲಿ ಎರಡು ಸೈಟ್ ಅವ.
ಅಲ್ಲ, ಅವ್ರು ಏಳು ಸೈಟ್ ಮಾಡ್ಯಾರ.
ಆರು ಆರು.
ಆರು ಮಾಡ್ಯಾರ. ಈಗ ಅಲ್ಲಿ ಎರಡು ಇದ್ದು.
ಎರಡು ಇದು ಮುಗಿದು, ಇಲ್ಲಿ ಎರಡು ಅಲ್ಲಿ ಮೂರು ನಾಲ್ಕು.
ಎರಡು ಅದು. ಇನ್ನ ಎರಡು ಇಲ್ಲ.
ಇದ್ರ ಕೆಳಗೆ ಲಾಸ್ಟ್
ನಿಮ್ಮೂರು ಯಾವ್ದು?
ಅಲ್ಲಿ ಸೈಡ್
ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ.
ಐದು ಸೈಟ್ ನಾವು ತೋರಿಸ್ತೇವೆ, ಒಂದರ ಒಂದು ತೋರಿಸ್ತೇವೆ.
ಒಂದರ್ ತೋರ್ಸಂದ್ರೆ ಹಿಂಗದ ಪಬ್ಲಿಕ್.
ಅವ್ರು ನೋಡಿ.
ಯಾಕಂದ್ರೆ ಒಮ್ಮ ಏನು
ನೀವು ಮೆಂಬರ?
ಮೆಂಬರ್ ಹಲೋ ರೀ.
ಯಾರು ಮೆಂಬರ್ ಮನೆ?
ಅವರು ಸಾಮಾನ್ಯ ವರ್ಕರ್ ಅವ್ರು.
ಇಲ್ಲ, ಈ
ಇಲ್ಲ, ನೀವು ಸೈಟ್ ತೋರ್ಸಲ್ತಿರಲ್ಲ.
ಎಲ್ಲರೂ ತೋರಿಸ್ರಿ.
ಮೇಟಿ ಯಾರ ಅವ್ರು ತೋರ್ಸ್ತಾರ, ಅದ್ ತೋರ್ಸ್ರಿ ಸೈಟ್. ಅವ್ರ ಸರ್ ಯಾವ್ದು ಕೇಳ್ತಾರ? ಏ, ತಮ್ಮ, ನಾನ್ ಸರಿ, ನೀನು ಸರ್ ಏನ್ ಮಾತಾಡ, ಸರ್ ಮಾತಾಡ. ಸರ್ ಏನ್ ಹೇಳ್ತಾರ ಸರ್ ಕೇಳ. ಸರ್ ಇವ್ರು ಅಧ್ಯಕ್ಷರು ಇವ್ರು.
ಇಲ್ಲ, ಅಧ್ಯಕ್ಷ ಇಲ್ಲ ನಾ.
ನೀವ್ ಯಾಕೆ ಮಾತಾಡತ್ತೀರಿ?
ನನಗೆ ನೀವು ಮಾತಾಡ್ರಿ.
ಯಾವ್ದವ್ರು? ಕಂಪ್ಲೇಂಟ್ ಕೊಟ್ಟಿದ್ದಲ್ಲ, ಏನಂತ ಕೊಟ್ಟಿದ್ದಲ್ಲ?
ನನ್ನ ಮೇಲೆ
ಈಗ ಅದ್ರ ಸರ್ ಏನ್ ಮಾತಾಡ್ರಿ?
ಈಗ ಏನದ ಒಟ್ಟು ಮಾಡಿ ನೀವು ಅದೇ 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 ತಗೊಂಡು.
ನಿನಗ್ ಸಂಬಂಧಪಟ್ಟಿದ್ ನೀ ಮಾತಾಡ್ತಮ್ಮ, ಅವ್ರಿಗೆ ಸಂಬಂಧಪಟ್ಟಿದ್ ಅವ್ರು ಮಾತಾಡ್ತಾರ.
ನೀವು ಎರಡು
ನಾ ಏನ್ ಹೇಳ್ತೀನಿ,
ನಿಮ್
ಸೈಟ್ ಮೇಟಿಂಗ್ ತಗೊಂಡ್ ಮಾಡ್ತೀರಿ, ನೀವು ಮಾಡ್ತೀರಿ, ನೀವು ಬಿಟ್ಟ ಕಂಪ್ಲೇಂಟ್ ಕೊಟ್ಟಿನೋ ನಾ ಇದ್ದೆ, ನಿಮ್ ಜೊತೆ ನಾ ಇದ್ದೆ. ಕಂಪ್ಲೇಂಟ್ ಕಾಪಿ ನಿಮ್ಮಲ್ಲ ಅದ. ಸೈಟ್ ಇನ್ಸ್ಪೆಕ್ಷನ್ ಮಾಡ್ರಿ ನೀವು.
ನಿಮ್ಗೆ ಗೊತ್ತಿರ್ಬೇಕಲ್ರಿ.
ನಾ ತೋರಿಸ್ತೇನೆ. ನಾಳೆ ತೋರಿಸ್ತೇನೆ ಸರ್ ನಿಮಗೆ ಹೊಸ ಸೈಟ್ ನಾಳೆ ತೋರಿಸ್ತೇನೆ.
ಮತ್ತೆ ನಾಳೆ ಮತ್ತೊಂದು ತಯಾರಾಯ್ತದ.
ಇನ್ನ ಎರಡು ಮೂರು ಅವಲ್ಲ ಸರ್, ನೋಡ್ಕೊರಿ ಮತ್ತೆ. ಇನ್ನ ಎರಡು ಮೂರು ಅವಲ್ಲ ನೋಡ್ರಿ, ಏಳು ಅವಲ್ಲ ಕಂಪ್ಲೀಟ್.
ಅವ್ರಿಗೆ ಹೇಳುತ್ತೆ ಸರ್, ನಾನು ನಾಳೆ ನಿಮ್ಗೆ ಹೊಸ ಸೈಟ್ ತೋರಿಸ್ತೇನೆ.
ನಾಳೆ ನಾಲ್ಕು ಸೈಟ್ ನೋಡಿದ್ದ.
ಇನ್ನ ಎರಡು ಸೈಟ್ದಾಗ ಅಷ್ಟು ಲೇಬರ್ ಬಂದಿವ. NMR copy ಕೊಟ್ಟ ನಿಮಗ? ಈಗ ಸೈಟ್ ಮಾಡತ್ತೀರಿ, NMR copy ಕೊಟ್ಟ ನಿಮಗ? ಈಗ ಸೈಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ, ಕೊಟ್ಟ NMR copy? ಅದು NMR copy ತಗೊಂಡ್ ಮಾಡ್ರಿ ಈಗ. ಲೇಬರ್ ಬಂದಿರ ಅಷ್ಟು ಅಲ್ಲಿ.
ಈಗ ಕೆಲಸ ಮಾಡೋ ಟೈಮ್ ಲೇಬರ್ ಬರ್ತಾರ.
ಈಗ ಮತ್ತೆ ಲೇಬರ್.
ಅರೆ ಸಂಬಂಧಿಕರಪ್ಪ ಪಂಚಾಯತ್ ಯಾರು?
ಕೇಳಿ ನೀವು ಮಾಡಿದ ಕೆಲಸ ಓಕೆ ಅಂತಂದ್ರೆ ಕಣ್ಣು ಮುಚ್ಚ.
ಕಾಮಗಾರಿ ಆಗ್ಯದಂದ್ರ ನಾವು ಹೋಗಿ ತೋರಿಸ್ತೇವೆ. ಜಾಗಕ್ಕೆ ಸಾಥ್ ಕೊಟ್ರಿ, ಆ ಜಾಗ ನೀವು ನೋಡಿರ್ಬೇಕು, ನೀವು ತೋರ್ಸ್ರಿ ಎಲ್ಲ ನಾವು.
ನಮ್ದು ಏನದ ಕಂಪ್ಲೇಂಟು, ಅವ್ರ ಕಂಪ್ಲೇಂಟ್ ಅದ, ನೀವು ತಗೊಂಡ್ರಿ, ಇನ್ಸ್ಪೆಕ್ಷನ್ ಮಾಡ್ಲಕ್ ಬಂದಿರಿ. ನಮ್ದು ಏನದ ಬೇಡಿಕೆ, ಕಂಪ್ಲೇಂಟ್ ಕೊಟ್ಟವ್ರು ಯಾರ ಅವ್ರ ಸೈಟ್ ತೋರಿಸ್ಬೇಕು. ಎಲ್ಲಪ್ಪ ಕಲ್ಲಪ್ಪ ಮಲ್ಲಪ್ಪ ಬಂದಿಲ್ಲ ಅಂತ ಪ್ರೂಫ್
ಮಾಡ್ಬೇಕು. ಬೇಕಾಗಿಲ್ಲ ನಮಗೆ.
ಏನದ ಸುಮ್ನೆ ಯಾವ್ದೋ ಕೊಡ್ತಾ
ಮಾಡ್ತಾರೆ, ಅಲ್ಲೇ ಕುಂತಂದ್ರೆ ಹೆಂಗ್ ನಡೀತಾವ ಹೇಳ್ರಿ ನೀವು?
ನಾಲ್ಕು ಸೈಟ್ ನೋಡಿದೆವು, ಇನ್ನ ಮೂರೇ ಸೈಟ್.
ಮೇಡಮ್ ಅವರೇ, ಒಂದ್ ಮಾತು ನಿಮ್ಗೆ ಹೇಳ್ತೇನೆ. ನಿಮಗ್ ಯಾ ಲೇಬರ್ ಮೇಲೆ ಇವ್ರು ಎಷ್ಟು ದುಡ್ಡು ಎಬ್ಸ್ಯಾರ, ಯಾ ಲೇಬರ್ ಕೆಲ್ಸಕ್ಕೆ ಬಂದಿಲ್ಲ, ಅಟ್ಟು ನಾನು ನಿಮ್ಮ ಪ್ರೂಫ್ ನಾನು ನಾಳೆ ತಂದು ಕೊಡ್ತೇನೆ. ನೀವು ಇವತ್ತು ಏನ್ ಆ ಮೇಟಿ ಏನ್ ತೋರ್ಸಾರ ಅದ್ ನೋಡ್ಕೊಂಡ್ ಹೋಗಿ.
ಈಗ ಬತ್ತೀಗ ಲೇಬರ್ ಮನೆ ಇನ್ಸ್ಪೆಕ್ಷನ್ ಮಾಡ್ರಿ.
ಅದು ಅವ್ರಿಗೆ ಅದು ಅವ್ರಿಗೆ ಬಿಟ್ಟು. ಮೇಡಮ್ ಅವರೇ, ನಿಮ್ಗೆ ಯಾವ ಲೇಬರಿಗೆ ಇವ್ರ ಮನೆ ಕುಂತಿದ್ದ ಲೇಬರ್ ದುಡ್ಡು ಎಷ್ಟು ಹಾಕ್ಯಾರ, ಮೆಂಬರ್ ಸಾಬ್ರ ಮನೆಗೆ ಎಸ್ ಹಾಕ್ಯಾರ, ಇವ್ರ ಮನೆಗೆ ಎಸ್ ಹಾಕ್ಯಾರ, ಅಣ್ಣನ ಮನೆಗೆ ಎಸ್, ತಮ್ಮನ ಮನೆಗೆ ಎಸ್, ನಾವು ಒಟ್ಟು ಕಾಪಿ ನಿಮ್ಗೆ ನಾಳೆ ನಿಮ್ಮ ಆಫೀಸ್ ತಂದು ಸಬ್ಮಿಟ್ ಮಾಡ್ತೇವೆ.
ಆಫೀಸಿಗೆ ಬೇಡ, ನಮ್ಮ ಆಫೀಸಿಗೆ ಬರ್ಬೇಡ, ನಾವ್ ಇಲ್ಲೇ ಬರ್ತೀವಿ.
ಎಲ್ಲಿ ಕಂಪ್ಲೇಂಟ್?
ನಾವ್ ಇಲ್ಲೇ
ಇಲ್ಲೇ ತಂದು ಕೊಡ್ತೇನೆ ನಿಮಗೆ, ಇಲ್ಲೇ ತಂದು ಕೊಡ್ತೇನೆ, ಇಲ್ಲೇ ತಂದು ಕೊಡ್ತೇನೆ. ಸೈಟ್ ಇನ್ಸ್ಪೆಕ್ಷನ್ ಮಾಡ್ರಿ. ಮೇಟಿ ಅದ ತಮ್ಮ ಮೇಟಿಯನ್ನ ಈ ತಮಗೆ ತಗೊಂಡು ಹೋಗಿ ಮೇಟಿ ಪ್ರಕಾರ ನೀವು ಏನು ಇನ್ಸ್ಪೆಕ್ಷನ್ ಮಾಡ್ರಿ. ನಿಮಗೆ ಏಸ್ ಮಂದಿ ನಾ ಕೊಡ್ತೇನೆ ನಿಮಗೆ.
ನರ್ಸಿಂಗ್ ನೀವು ಬರಲ್ಲೋದ್ರ ಬಿ ನಾವ್ ಇವತ್ತು ನಿಮಗೆ ಒಂದೇ ಹೇಳ್ದಲ್ಲ, ಸೋಮವಾರ ಹಿಡಿದು ನಮ್ಮಲ್ಲಿ ಬೀಜದ ಗುರ್ದಳಿ ಭಾಳ ಇರ್ತದೆ.
ಮಾಡಬೇಕಂತ.
ನನ್ನ ಕಾಲಿಗೆ ಉಗುರು ಸುತ್ತಾಗ್ಯದ, ಕಾಲ್ ಟಣ್ ಟಣ್ ಹೊಡ್ಲತ್ತದ. ನಾಳೆಗೆ ನಡ್ದಿಗ ಹಾಲಿಡೇ ಇದ್ರ ಹಾಲಿಡೇ ದಿನ ಬರ್ಬಾರ್ದು ಅಂಬ ಕಡೆ ಬಂದಿದ್ದೆವು ನಾವು. ಇವಾಗ ನಾಲ್ಕು ಸೈಟ್ ನೋಡಿದೆವು. ನೀವು ಬರ್ರಿ ಬಿಡ್ರಿ, ನೀವು ಬರ್ರಿ ಬಿಡ್ರಿ. ಸರ್, ನಾನು GPS photo ತಗೊಂಡು ನಾವು ಹೋಗಿ ನೋಡೋದು.
ನಮ್ದೇನು ಅಲ್ಲೇ ಅದ.
ನಿಮ್ದು ಏನು ವರದಿ ಕೊಡ್ರಿ.
VD 35 live ಕೊಡ್ಲತ್ತಿಲ್ಲ, ಲೈವ್ ಕೊಡ್ಲತ್ತಿಲ್ಲ. ಹಾಂ ರೈಟ್, VD 35 YouTube, Facebook ಎಲ್ಲ ಬರ್ತಾವೆ, ಇನ್ಸ್ಟಾಗ್ರಾಮ್ ಎಲ್ಲ.
ನಾನು ಮಾತು ಕೇಳ್ತೇನೆ. ನಾನು ನೀವು ಮಾತಾಡಿದ್ರೆ ಸರ್ ಹೋದ್ಮೇಲೆ ನಾವು ನೀವು ಆ ರೀತಿ ಅನ್ಯಾಯ ಆಗ್ಬಾರ್ದು ಎಂಬ ಉದ್ದೇಶದಿಂದ ನಾ ಕಂಪ್ಲೇಂಟ್ ಕೊಟ್ಟಿದ್ದೆ. ನನಗೆ ನೀವು ಅಣ್ಣ ನಮ್ ದುಶ್ಮನ್ ಇಲ್ಲ.
ಲೇಬರೇ ಮಾತಾಡೋಲ್ಲ.
ಲೇಬರೇ ಮಾತಾಡೋದ್ರಲ್ರಿ ಈಗ ಪಂಚಾಯತ್ದಾಗ.
ಅಣ್ಣವ್ರ ಹೆಸ್ರು ರೊಕ್ಕ ಹಾಕಿದ್ರ ತಮ್ಮವ್ರ ಹೆಸ್ರು.
ಯಾರು ಸುಮ್ ಸುಮ್ಮನೆ ತಗೋತಾವ?
ಒಂದ್ ಮಾತು ಹೇಳ್ತಾನೆ.
ನಾವು ತಪ್ಪು ಮಾಡಿಲ್ಲ, ನಮ್ಮ ಅಪ್ಪ ತಪ್ಪಲ್ದು. ಮೆಂಬರ್ ಇದ್ರೆ ಆಗಲ್ಲ, ಲೇಬರೇ ಬಂದು ಮಾತಾಡ್ದಲ್ಲ ಇವ್ರು ಸರಿ ಲೇಬರಿಗೆ ಗೊತ್ತಿಲ್ಲ.
ಎಲ್ಲ ಮಾಡ್ತಾರೆ. ನೀವು ಇಂಥದ್ರಾಗ ಮಾಡಿದ್ರು ಈಗ ಕಾರ್ಮಿಕರ ಮೇಲೆ
ಶೋಭೆ ಸರ್, ಯಾರ ಕಾರ್ಮಿಕರು ಬಂದ್ರ ಅಂದ್ರೆ ಅವ್ರಿಗೆ ತಗೊಂಬರ್ರಿ. ನಮ್ಮ ಊರಾಗಿನ ನಾಲ್ಕು ಮಂದಿ ಇಲ್ಲ, ನಮ್ ರೊಕ್ಕ ತಿಂದ್ರ ನೀವು ಕರ್ಕೊಂಬರ್ರಿ. ನಾವು ಅದಕ್ಕೆ ಕಾಲ್ ಏನೋ ಯಾವ್ದೋ ಅಂತ ಹೇಳ್ತಾರಲ್ಲ, ಚಂದ ಅನಿಸ್ತದಿಲ್ಲ ಸರ್.
ಇರ್ಲಿ ಅಣ್ಣ, ಇರ್ಲಿ.
ನಮ್ಮ ಊರಿಗೆ ಒಂದ್ ನಾಲ್ಕು ಮಂದಿ ಕರ್ಕೊಂಬರ್ರಿ, ನಾವು ಅದಕ್ಕಿಲ್ಲ ಕೆಲಿ ಬರ್ತೇವೆ. ಸುಮ್ಮನೆ ಹನ್ನೊಂದು ಮಂದಿಗಿಲ್ಲ ಹಿಂಗ್ ಬಂದು ಚಂದ ಅನ್ಸಲ್ಲ, ನಿಮ್ಗೆ ಬಿ ತಿಳ್ಕೊಡ್ರಿ.
ನೀವೇನಾರ ದಾಖಲೆ ತೆಗೆ.
ನಮ್ಮ ಊರಾಗಿಂದ ಒಂದ್ ನಾಲ್ಕು ಮಂದಿ ಅನ್ಯಾಯ ಆಗ್ಯದ ಅಂತ ಬರ್ರಿ. ನಿಮಗಿಲ್ಲ ಸಪೋರ್ಟ್ ಮಾಡೋದಕ್ಕೆ, ನಿಮ್ಗೆ ಇಜ್ಜತ್ ಕೊಡೋದಕ್ಕೆ. ಏನೋ ಎತ್ತೋ ಬಂದ್ ಮಾಡ್ತಾರೆ.
ಈಗ ಮುಂದೆ ಏನ್ ಕೆಲಸ ಕೊಡ್ತಾರ ಅವರು? ಹೈಯರ್ ಆಫೀಸರ್ಗಳು ಏನ್ ಮಾಡ್ತಾರೆ? ನಾ ಕೊಡಲ್ಲಪ್ಪ ನಡಿ, ಕಂಪ್ಲೇಂಟ್
ಗರೀಬರಿಗೆ ಅನ್ಯಾಯ ಆಗ್ಯದ, ನೀವು ಬರ್ರಿ. ನಿಮ್ ಕಾಲ್ ಬೀಳ್ತೇವೆ. ನೀವು ಕಾಲ್ ಏನಿಲ್ಲ, ಏನಾಗ್ಯದ? ಯಾರು ಹೇಳತ್ತ ಹೇಳಿ? ಯಾರು ಕರ್ಕೊಂಬರ್ರಿ ಹೇಳಿ? ಯಾವ ಒಬ್ಬ ಲೇಬರ್ ಅದಾನ ಸರಿ? ಒಬ್ಬ ಅದಾನ. ನಮ್ಮ ಊರಾಗಿನ ಒಬ್ರು ಕರ್ಕೊಂಬರ್ರಿ.
ಲೇಬರ್ಗೆ ಅನ್ಯಾಯ, ಲೇಬರ್ ಕೆಲಸ.
ಲೇಬರ್ಗೆ ಯಾರಿಗೆ ಅನ್ಯಾಯ ನಾ ತೋರಿಸ್ತೀನಿ ನಿಮ್ಗೆ. ನೀವು ಹೀಗೆ ಬರ್ರಿ. ಈಗ ನೀವು ದೊಡ್ಡವ್ರು ಇದ್ದೀರಿ. ನಿಮ್ಗೆ ಒಂದೇ ಮಾತು ಹೇಳ್ತೇನೆ, ನೀವು ನನ್ನ ಆಫೀಸ್ ಬರ್ರಿ, ವಸ್ತು ಪ್ರೂಫ್ ನಿಮ್ಗೆ ಕೊಡ್ತೇವೆ. ಹಾಗಾದ್ರೆ ಇಲ್ಲ ಅಂದ್ರೆ ಅಲ್ಲೇ ನಂಗೆ ಜೋಟ ಜೋಟ ಏನಂತ ಹೇಳ್ಕೊಡ್ತಾರೆ. ನಾ ಹೇಳ್ತೇನೆ, ನಾ ಹೇಳಿ ನಾ ಕೊಟ್ಟೆ ಕಂಪ್ಲೇಂಟ್ ಅಗರ್ ಸುಳ್ಳದಂದ್ರೆ ನೀವು ಅಲ್ಲೇ ನಂಗೆ ಜೋಟ ಹೊಟ್ಟ ಅಂತ ಹೇಳ್ತಿಲ್ಲ, ಮತ್ತೇನ್ ಹೇಳ್ಬೇಕು?
ಹಂಗಲ್ರಿ, ಅವ್ರ ಅಂತಾರ ಅಂತಾರ್ರಿ, ಅವ್ರ ಕಂಪ್ಲೇಂಟ್ ಅದ ಆಗ್ಲತ್ತಪ್ಪ, ಆಯ್ತಪ್ಪ ಕೊಡ್ತಿ ಅಂತಾರ.
ನಾನು ನಿಮ್ಗೆ ಒಂದೇ ಒಂದು ಉದಾಹರಣೆ ಕೊಟ್ಟೆ. ನಾ ಈ ಕಂಪ್ಲೇಂಟ್ ಅಲ್ಲಿ ನಿಮ್ಗೆ ತೋರಿಸ್ತೇ ಬರ್ರಿ. ಹೀಗೆ ಹೋಗಾರಿ, ಕೇಳ್ರಿ, ಹೀಗೆ ಹೋಗಾರಿ.
ಇಲ್ಲ, ಇರ್ಲಿ ಸರ್.
ಹಾಗಾದ್ರೆ ಸುಳ್ಳದ
ಆಗ್ಬಾರ್ದು ಪಬ್ಲಿಕ್ ಎಂಬುದು ಅಷ್ಟೇ ಮಾತು.